ಹಾಯ್ ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ಚಂದನ. ನೀವು ನೋಡ್ತಾ ಇದ್ದೀರಾ first day first show Kannada YouTube channel. ಇವತ್ತು ನಮ್ಮ ಜೊತೆ PRATYARTHA movie team ಅವರಿದ್ದಾರೆ. Welcome sir, welcome
Thank you, thank you very much.
Thank you.
welcome ma'am.
Thank you.
Hello ma'am.
So ಹೇಗಿದ್ದೀರಾ ಎಲ್ಲ?
Yeah, super.
ಚೆನ್ನಾಗಿದೆ.
Super.
ನೀವು?
ನಾನು ಚೆನ್ನಾಗಿದ್ದೀನಿ. ಸೊ ಹೊಸ ಮೂವಿ, ಹೊಸ ತಂಡ, ಎಷ್ಟು ಎಕ್ಸೈ ಎಕ್ಸೈಟ್ಮೆಂಟ್ ಇದೆ?
ಎಕ್ಸೈಟ್ಮೆಂಟ್ ಅನ್ನೋದಕ್ಕಿಂತ ಜವಾಬ್ದಾರಿನೂ ತುಂಬಾ ಇದೆ.
ಓಕೆ
ಕಾಲೇಜಲ್ಲಿ ಎಕ್ಸಾಮ್ ಬರ್ದಿರೋ ಥರ ಇದೆ, ರಿಸಲ್ಟ್ ಕಾಯ್ತಾ ಇದ್ದೀವಿ.
ಓಕೆ, ನಿಮಗೆ ಸರ್?
ನಂಗೆ ಅದೇ ನರ್ವಸ್ನೆಸ್ ಅಂತ ಏನಿಲ್ಲ.
ಓಕೆ,
ಅಂದರೆ we are pretty over confident ಅಲ್ಲ, we are confident about the content ಅಂತ ಒಂದಿದೆ.
ಹ್ಞೂ ಹ್ಞೂ
ಜನರು ಏನು ಎಕ್ಸ್ಪೆಕ್ಟ್ ಮಾಡ್ತಾರೋ ಅದನ್ನು ನಾವು ಕೊಟ್ ಕೊಡೋಕ್ಕೆ ಪ್ರಯತ್ನ ಪಟ್ಟಿದ್ದೀವಿ PRATYARTHA ಸಿನಿಮಾದಿಂದ.
Okay, ನಿಮಗೆ ma'am?
So that is happiness.
Curious ಆಗಿದ್ದೇನೆ, ಹೇಗಿರುತ್ತೆ ರಿಯಾಕ್ಷನ್ ಅನ್ನೋದು.
ಓಕೆ, ಸೊ ನಾನು ಟ್ರೇಲರ್ ನೋಡಿದೆ. ಫಸ್ಟ್ ಹಾಫ್ ಒಂಥರ ಇದೆ, ಸೆಕೆಂಡ್ ಹಾಫ್ ಒಂಥರ ಇದೆ. ಫಸ್ಟ್ ಹಾಫಲ್ಲಿ ನಾನು ಕಾಲೇಜ್ ಡೇಸ್ನ ನೋಡಿದೆ. ಸೊ ನೀವೆಲ್ಲ ಫ್ರೆಂಡ್ಸ್ ಅನಿಸುತ್ತೆ. ನಿಮ್ಮ ಕಾಲೇಜ್ ಡೇಸ್ ಎಲ್ಲ ಹೇಗಿತ್ತು ಆ್ಯಂಡ್ ಮೂವಿಯಲ್ಲಿ ಹೇಗಿದೆ? ಸೊ ಎರಡಕ್ಕೂ ರಿಲೇಟ್ ಮಾಡ್ಕೊಂಡಿದ್ದೀರಾ?
ಕೆಲವೊಂದು ವಿಷಯನ ನಾವು ಕಾಲೇಜಲ್ಲಿ ನೋಡಿರೋದನ್ನು ಫಿಲ್ಮಲ್ಲಿ ಹಾಕಿದ್ದೀವಿ.
ಓಕೆ
ಎಲ್ಲ ವಿಷಯನೂ ಹಾಕೋಕ್ಕಾಗಲ್ಲ, ಅವಾಗ PRATYARTHA two ಮಾಡಬೇಕಾಗತ್ತೆ.
Okay,
So definitely it is inspired by fun elements ಏನು ಬರುತ್ತೆ ನಮ್ಮ ಕಾಲೇಜ್ ಡೇಸಿಂದು ರಿಫ್ಲೆಕ್ಷನ್ ಇದೆ.
ಹ್ಞೂ ಸೊ ಹೇಗಿತ್ತು ನಿಮ್ಮ college days?
The best days, golden days obviously.
ಹಾಂ, ನಿಮ್ಮ college days sir?
Yeah, obviously ಅವ್ರು ಹೇಳಿದ್ರಲ್ಲ ಗೋಲ್ಡನ್ ಡೇಸ್, ಸುವರ್ಣಾಕ್ಷರದಲ್ಲಿ ಬರೆದಿರ್ತಕ್ಕಂಥ ಒಂದು ಡೇಸ್ ಅಂದ್ರೆ obviously college days.
Okay
College ನಾನು ಆ್ಯಕ್ಚುಲಿ ಕಾಲೇಜಲ್ಲಿ ಎಮ್ ಸಿಸ್ ಎಲ್ಲ ಮಾಡ್ತಿದ್ದೆ, ಒಂದು ಸ್ವಲ್ಪ ಸ್ಪೋರ್ಟ್ಸಲ್ಲಿ ಇದ್ದೆ.
okay
so ಆವಾಗ ನಾನೇ ನಾನು ಸ್ವಲ್ಪ ದೊಡ್ಡ ಸೆಲೆಬ್ರಿಟಿ ಅನ್ಬೋದು, ಯಾಕಂದ್ರೆ ಅಷ್ಟು ಆ ಇಡೀ ಕಾಲೇಜಲ್ಲಿ ಆ ಫ್ಯಾನ್ ಬೇಸ್ ಇತ್ತು ನಮಗೆ.
ಹಾಂ,
ಹಾಸ್ಟೆಲಲ್ಲಿ ನನ್ನ ಫ್ಯಾನ್ಸ್ ಗ್ರೂಪ್ ಅಂತೆ.
ಓಕೆ,
ಅದು ಆ್ಯಕ್ಚುಲಿ ಗೊತ್ತಾಗಿದ್ದು ನನಗೆ ನಾನು ಕಾಲೇಜಿಂದ ಹೊರಗೆ ಬಂದ ನಂತರ.
ಅವನು ಹೇಳೋದು ಅವನು ಹೇಳೋದೆಲ್ಲ ನಂಬೇಡಿ ಆಯ್ತಾ.
ಸೊ
Same college,
ಹೌದಾ? ನೀವು ಸೇಮ್ ಕಾಲೇಜಾ?
ನಾವು ಇಬ್ರು same P U College,
ಆ ಪಿ ಯು college.
okay
ನಾವಿಬ್ರು ಸೇಮ್ ಇಂಜಿನಿಯರಿಂಗ್ ಕಾಲೇಜು.
ಇಂಜಿನಿಯರಿಂಗಲ್ಲಿ ಸೇಮ್.
ಓಕೆ,
ಸೊ ಆ ಸೆಲೆಬ್ರಿಟಿ ಫೀಲ್ ಕಾಲೇಜಲ್ಲಿ ಇತ್ತು. ಹೊರಗೆ ಬಂದ ನಂತರ
ಹಾಂ.
ಬರತ್ತೆ.
ಸೊ ಎಷ್ಟು ಜನ ಹುಡುಗಿರು ಪ್ರಪೋಸ್ ಮಾಡಿದ್ರು ಹಂಗಂದ್ರೆ ಸೆಲೆಬ್ರಿಟಿ ಅವ್ರಿಗೆ ಕಾಲೇಜಿಗೆ?
ನೀವು ಕೇಳಂಗಿಲ್ಲ, ಮದುವೆ ಆಗಿದೆ.
ಮದುವೆ ಆಗಿದೆ.
ಏ ಪರವಾಗಿಲ್ಲ, ಹೇಳ್ಬೋದು. ಈಗ ಮುಂಚೆ ಎಷ್ಟು ಜನ ಪ್ರಪೋಸ್ ಮಾಡಿದ್ರು
ಇಲ್ಲ ಇಲ್ಲ, ಆಕ್ಚುಲಿ ಪ್ರಪೋಸ್ ಅಂತ ಮಾಡ್ತಾ ಇದ್ರಂತೆ, ಅದು ಗೊತ್ತಾಗಿದ್ದು ಆಕ್ಚುಲಿ ಕಾಲೇಜ್ ಗಾಸಿಪ್ಸ್ ಎಲ್ಲ
ಇದೆಲ್ಲ ಲೇಟ್,
ಅಲ್ವಾ?
ನಡೀತಿತ್ತು ಅಂತೆ.
ನಂಬಕ್ಕಾಗ್ತಾ ಇಲ್ಲ ಇದು.
ಎಷ್ಟು ಜನ ಹುಡುಗಿರು ಹಿಂದೆ ಬಿದ್ದಿದ್ರು ಅನ್ನೋದು ನಮ್ಗೆ ನನಗ್ ಗೊತ್ತಾಗೋಕ್ಕಿಂತ ಮುಂಚೆ ಬೇರೆಯವ್ರಿಗೆಲ್ಲ ಗೊತ್ತಾಗ್ತಿತ್ತು, ನನಗೆ ಗೊತ್ತಾಗ್ತಿರ್ಲಿಲ್ಲ.
ಇವ್ರಿಗೆ ಗೊತ್ತಾಗುವಾಗ ಪರಿಸ್ಥಿತಿ ಕೈ ಮೀರಿ ಹೋಗಿತ್ತು.
ಅದು ಗೊತ್ತಾಗ್ ಸಾರಿ.
ಓಕೆ ಸರ್, ನಿಮ್ಮ ಕಾಲೇಜ್ ಡೇಸ್ ಹೇಗಿತ್ತು?
ನನ್ನ ಕಾಲೇಜ್ ಡೇಸಲ್ಲಿ ನಾನು ಪೋಂಕ್ರ ಥರ ಇದ್ದೆ ಮೇಡಮ್. ನಾನು ಆ್ಯಕ್ಚುಲಿ ಎಲ್ಲರೂ ನೋಡಿ ನಗಾಡ್ತಿದ್ರು, ಇವಾಗಲೂ ನೋಡಿ ನಗಾಡ್ತಾರೆ.
ಓಕೆ, ಹಾಂ, ಏನಕ್ಕೆ?
ಸೊ ಅಂದರೆ ನಾನು ಆ್ಯಬ್ಸೆಂಟ್ ಮೈಂಡೆಡ್ ತುಂಬ.
ಓಕೆ,
ಏನೇ ಹೇಳಿದ್ರು ಒಂದು ಸ್ವಲ್ಪ ಲೇಟಾಗಿ ಆನ್ಸರ್ ಮಾಡೋದು, ತಲೆಯಲ್ಲಿ ಏನೇನೋ ಓಡ್ತಾ ಇರುತ್ತೆ. ಸೊ ಹಾಗಿದ್ದೆ, ಇವಾಗಲೂ ಹಾಗೆ ಇದ್ದೀನಿ.
ಹಾಂ,
ಬಟ್ ಯಾ ಏನೋ ಒಂದು ಗ್ರೋತ್ ಇದೆ ಸ್ವಲ್ಪ ಸ್ವಲ್ಪ.
ಆ ಇನ್ನೋಸೆಂಟ್ ಫೇಸ್
ಎಲ್ಲಿ ಇವಾಗ ಎಷ್ಟು ಫಾಸ್ಟಾಗಿ ರಿಪ್ಲೈ ಮಾಡ್ತಾ ಇದ್ದೀರಾ?
ಮೇಡಮ್, ಇನ್ನೋಸೆಂಟ್ ಫೇಸ್ ನೋಡಿ
ಅದನ್ನ ಅವ್ರ ಹತ್ರ ಕೇಳಬೇಕೀಗ.
ಹಾಂ,
ನೀವೇನು ಇಂಪ್ರೆಷನ್ ತಗೋಬೇಡಿ, ನಾವು ನೋಡಿದ್ದೀವಿ ಕಾಲೇಜಲ್ಲಿ ಅಣ್ಣ ಏನೇನು ಮಾಡ್ತಿದ್ರು.
ಓಕೆ, ಸೊ ನಿಮ್ಮ ಕಾಲೇಜ್ ಡೇಸ್ ಹೇಗಿತ್ತು ಮ್ಯಾಮ್?
ನನ್ನ ಕಾಲೇಜ್ ಡೇಸ್ ಪಿ ಯು ತನಕ ನಾನು ಕಾಲೇಜಲ್ಲಿ ಇದ್ದೆ ಅಂತವೇ ಇರಲಿಲ್ಲ. ನಾನಾಯಿತು ಹೋಗುದು ಬರುದು,
ಯಾಕೆ ಅಷ್ಟು ಸೈಲೆಂಟಾ?
ಬಂಕ್ ಮಾಡಿ ಹೋಗುದಾ?
ತುಂಬ ಬಂಕ್ ಎಲ್ಲ ಚಾನ್ಸೇ ಇಲ್ಲ, ಹೊರಗೆ ಬಿಡ್ತಾನೆ ಇರಲಿಲ್ಲ.
ಓಕೆ.
ಹೋಗುದು ಬರುದು ಅಷ್ಟೇ ಮುಗೀತು, ನಾನು ಇದೇನೆ ಅಂತವೇ ಇರಲಿಲ್ಲ.
ಹಾಂ
ಡಿಗ್ರಿ ಆ ಟೈಮಲ್ಲಿ ಮಾತ್ರ ಒಂದು ಸ್ವಲ್ಪ ಕ್ಲಾಸಿಗೆ ಹೋಗೋದು ಕಮ್ಮಿ ಆಯಿತು, ಫ್ರೆಂಡ್ಸ್ ಗ್ಯಾಂಗ್ ಅಂತ ತಿರುಗೋದು
ಹಾಂ.
ಇನ್ನೋಸೆನ್ಸ್ ಅಂತ ಇಂಡೈರೆಕ್ಟ್ ಆಗಿ ಹೇಳ್ತಿದ್ದೀರಿ ಅಲ್ಲ?
ಅಲ್ಲ, ಸತ್ಯ.
ಓಕೆ, ಸೊ ಸೆಕೆಂಡ್ ಹಾಫ್ ಈಗ ಟ್ರೇಲರ್ ನೋಡಿದಾಗ ಒಂದು ಟರ್ನಿಂಗ್ ಪಾಯಿಂಟ್ ಬರುತ್ತೆ. ಸೊ ಸೆಕೆಂಡ್ ಹಾಫಿಗೆ ಕನ್ವರ್ಟ್ ಆಗುತ್ತೆ ಮೂವಿ, ಒಂದು ಬೇರೆ ದಿಕ್ಕಲ್ಲೇ ಹೋಗುತ್ತೆ ಅಂದ್ಕೊಂಡಿದ್ದೀನಿ. ಸೊ ನಿಮ್ಮ ಲೈಫಲ್ಲಿ ಆ ಥರ ಟರ್ನಿಂಗ್ ಪಾಯಿಂಟ್ ಏನು ಆ್ಯಂಡ್ ಮೂವಿಯಲ್ಲಿ ಆ ಥರ ಟರ್ನಿಂಗ್ ಪಾಯಿಂಟ್ ಇಡೋಕ್ಕೆ ಏನಾದರೂ ಕಾರಣ ಇದೆಯಾ, ಲೈಫಲ್ಲಿ ನಡೆದಿದ್ದ ಘಟನೆಗಳೇನಾದರೂ?
ಎರಡು ಎರಡು ಕ್ವಶನ್ ಇದೆ, ಎರಡಕ್ಕೂ ಆನ್ಸರ್ ಮಾಡ್ತೀನಿ.
ಹ್ಞೂ
ಸಿನಿಮಾದಲ್ಲಿ ನನ್ನ ಟರ್ನಿಂಗ್ ಪಾಯಿಂಟ್ ಏನು ಅಂತ, ಫಸ್ಟ್ ನಮ್ಮ ಲೈಫಿಂದ ರಿಲೇಟ್ ಆಗೋದೇನು ಅಂತ.
ಹ್ಞೂ
ಸೊ ಇದು ಹಿಂಗೆ ಸುಮ್ಮನೆ ಏನೋ ಒಂದು ಯೋಚನೆ ಮಾಡ್ತಾ ಇರಬೇಕಾದ್ರೆ, ನಾನು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಬ್ಯಾಕ್ಗ್ರೌಂಡಿಂದ ಬಂದಿರೋನು. ಸೊ
ಹ್ಞೂ
ತುಂಬ ಜವಾಬ್ದಾರಿ ಇರುತ್ತೆ, ಎಜುಕೇಷನ್ ಲೋನ್ ಇರುತ್ತೆ, ಕೆಲಸ ತಗೋಬೇಕು, ಫ್ಯಾಮಿಲಿದು ಎಕ್ಸ್ಪೆನ್ಸಸ್ ನೋಡಬೇಕು, ಆ ಥರ ತುಂಬ ಪ್ರೆಷರ್ ಇರುತ್ತೆ.
ಹ್ಞೂ
ಸೊ ಇಷ್ಟೆಲ್ಲ ಚೆನ್ನಾಗಿ ನಡೀತಿರ್ಬೇಕಾದ್ರೆ ನನ್ನ ಲೈಫಲ್ಲಿ ಈ ಥರ ಒಂದು ಇನ್ಸಿಡೆಂಟ್ ಆದರೆ ಅದು ಎಷ್ಟು ಎಫೆಕ್ಟ್ ಆಗ್ಬೋದು, ನಾನು ಏನು ಫೀಲ್ ಮಾಡ್ಬೋದು ಅನ್ನೋದು ಸುಮ್ಮನೆ ನಾನು ಹಿಂಗೆ ಬೈಕಲ್ಲಿ ಹೋಗ್ಬೇಕಾದ್ರೆ ಆಗಿಲ್ಲ, ಆದರೂ ಸುಮ್ಮನೆ ಫೀಲ್ ಮಾಡ್ಕೊತಿದ್ದೆ, ಹಿಂಗಾಗ್ಬಿಟ್ರೆ ಏನು ಮಾಡೋದು, ಸುಮ್ಮ ಸುಮ್ಮನೆ ಫೀಲ್ ಮಾಡ್ಕೊಳ್ಳೋದು, ಇಮ್ಯಾಜಿನೇಷನ್ ಮಾಡ್ಕೊಳ್ಳೋದು, ಆ ಎಕ್ಸ್ಪ್ರೆಷನ್ಸ್ ಮಾಡಕ್ಕೆ ನೋಡೋದು ಬೈಕಲ್ಲಿ.
ಹ್ಞೂ ಇಮ್ಯಾಜಿನೇಷನ್. ಹುಡುಗಿ ಪ್ರಪೋಸ್ ಮಾಡಿದ್ಮೇಲೆ ಮದುವೆ ಲೈಫ್ ಆದ್ಮೇಲೆ ಹೆಂಗಿರುತ್ತೆ?
ಅಲ್ಲ, ಅದಕ್ಕಿಂತ ಜಾಸ್ತಿ ಹುಡುಗಿ ಕೈ ಕೊಟ್ಟೋದ್ಮೇಲೆ, ಅಂದ್ರೆ ಯಾರು ಇರೋದೇ ಇಲ್ಲ, ಹುಡುಗಿ ಅನ್ನೋದು ಇರೋದೇ ಇಲ್ಲ.
ಹಾಂ.
ಆದ್ಮೇಲೆ ಅವ್ರು ಬಿಟ್ಟೋದ್ ಬಿಟ್ಟೋದ್ರೆ ಹೆಂಗ್ ರಿಯಾಕ್ಟ್ ಮಾಡ್ತೀವಿ ಹಂಗೆಲ್ಲ ಅನ್ಕೊಳ್ಳೋದು, ಪ್ಯಾಥೋ ಸಾಂಗ್
Over thinking.
ಆ ಸುಮ್ಮನೆ ಯಾವುದೋ ಒಂದು ಸಾಂಗ್ ಕೇಳಿದಾಗ ಅದೊಂದು ಫೀಲ್ ಬರುತ್ತಲ್ಲ,
ಕೇಳ್ಕೊಂಡಿರೋದು.
ಹಾಂ.
ಕನ್ನಡಿ ಮುಂದೆ ಹೋಗಿ ನಿಂತ್ಕೊಂಡು ಆ ಈ ಸೀನಲ್ಲಿ ಹಿಂಗೆ ಮಾಡಬೇಕು ಅಂತ ಆ ಥರ ಎಲ್ಲ ಅಂದ್ಕೊಳ್ಳೋದು, ಹಿಂಗೆ ಸ್ಟಾರ್ಟ್ ಆಗಿರೋದು ಸ್ಟೋರಿ.
ಓಕೆ.
ಸೊ ಅದನ್ನು ಹಾಗೆ ಅಚೀವ್ ಮಾಡಿದ್ದೀವಿ.
ಹ್ಞೂ
ಆ್ಯಂಡ್ ಈ ಸಿನಿಮಾದಲ್ಲಿ ನನಗೆ ಟರ್ನಿಂಗ್ ಪಾಯಿಂಟ್ ಅಂದರೆ, ನಾನು ಅದೇ ಹೇಳ್ದಲ್ವ, ಮಿಡಲ್ ಕ್ಲಾಸ್ ಫ್ಯಾಮಿಲಿನ ಬಂದೆ, ನಾನು ಸಿನಿಮಾ ಮಾಡಬೇಕು ಅಂತ ಹುಚ್ಚಿತ್ತು, ಶಾರ್ಟ್ ಫಿಲ್ಮ್ಸ್ ಎಲ್ಲ ಮಾಡ್ತಿದ್ವಿ ಜೊತೆಗೆ.
ಹ್ಞೂ ಹ್ಞೂ
ಬಟ್ ಹೊಟ್ಟೆಪಾಡಿಗೆ ಅಂತ I T ಕೆಲಸ ಸ್ಟಾರ್ಟ್ ಮಾಡಿದ್ವಿ. ಐ ಟಿನಲ್ಲಿ ಒಂದು ಮೂರು, ಮನೇಲಿ ಅದೇ ಹೇಳಿದ್ದು, ನಿಂದು ಲೋನ್ ತೀರ್ಸ್ಕೊ ಆಮೇಲೆ ಏನಾದರೂ ಮಾಡು ಅಂತ. ಸೊ ಮೂರು ವರ್ಷ ಕಂಪ್ಲೀಟ್ ಲೋನ್ ಎಲ್ಲ ಕ್ಲಿಯರ್ ಮಾಡಿದೆ.
ಓಕೆ, ಸೊ ಇಂಜಿನಿಯರಿಂಗ್ ಮಾಡಿದ್ದ ನೀವು?
ಹೌದು.
ಎಸ್ ಎಸ್ ಸೊ ಲೋನ್ ಎಲ್ಲ ಕ್ಲಿಯರ್ ಆದಮೇಲೆ ಇವಾಗ ಓಕೆ, ಏನು ಕಮಿಟ್ಮೆಂಟ್ಸ್ ಅಂತ ಏನೂ ಇರಲಿಲ್ಲ, ಆರಾಮ್ಸೆ ಲೈಫ್ ಹೋಗ್ತಾ ಇತ್ತು.
ಓಕೆ. ಹ್ಞೂ
ಒಂದು ಬೈಕ್ ತೊಗೊಂಡೆ, ಎಲ್ಲ ಆಗ್ತಾಯಿತ್ತು. ಆವಾಗಲೂ ಮಧ್ಯೆ ಮಧ್ಯೆ ಎಲ್ಲ ಶಾರ್ಟ್ ಫಿಲ್ಮ್ಸು ಇದೆಲ್ಲ ಮಾಡ್ತಿದ್ವಿ.
ಹ್ಞೂ
ಬಟ್ ಇವಾಗ ಒಂದು ಕಂಫರ್ಟ್ ಝೋನ್ ಬಂದಿತ್ತು. ಲೈಕ್ ಆಫ್ಟರ್ ತ್ರೀ ಇಯರ್ಸ್ ನಿಮಗೆ ಒಂದು ಒಳ್ಳೆ ಸ್ಯಾಲ್ರಿ ಬರ್ತಾ ಇದೆ ಆ್ಯಂಡ್ ಮನೇಲಿ ಹುಡುಗಿ ನೋಡ್ತಾ ಇರ್ತಾರೆ. ಸೊ ಈ ಕಡೆ ಹೋದರೆ ಒಂದು ಸೆಟಲ್ ಲೈಫ್ ಇದೆ, ಅಂದರೆ ಒಳ್ಳೆ ಸ್ಯಾಲ್ರಿ, ಮದುವೆ ಆಗುತ್ತೆ, ಫ್ಯಾಮಿಲಿ, ಕಿಡ್ಸ್ ಈ ಥರ ಇದೆ.
ಹೌದು. ಹ್ಞೂ
ಬಟ್ ಸಿನಿಮಾ ಅಂತ ಬಂದಾಗ we are starting from zero, ಎಲ್ಲ ಬಿಟ್ಟು ಬರಬೇಕು.
ಹೌದು.
ಸೊ ನಾವು ಮಾತಾಡ್ತಾ ಇದ್ವಿ ಮಾಡಬೇಕು ಮಾಡಬೇಕು ಅಂತ ಎಲ್ಲ. ಪ್ರೊಡಕ್ಷನಿಗೆ ಒಂದು ಆಲ್ಮೋಸ್ಟ್ ಒಂದು ವರ್ಷ ಕಷ್ಟಪಟ್ಟಿದ್ದೀವಿ.
ಹ್ಞೂ
ಇವ್ನು ಯಾವಾಗಲೂ ಫೋನ್ ಮಾಡೋದು, ನನಗೆ ಹೇಳೋದು ಅರ್ಜುನ್, ಹಾಂ ನೀನು ಕೆಲಸ ಬಿಡು, ಅದು ತ್ರೀ ಮಂತ್ಸ್ ನೋಟಿಸ್ ಪೀರಿಯಡ್ ಇರುತ್ತೆ. ಇವ್ನು ಕಾಲ್ ಮಾಡೋದು, ಹಾಂ ಇವತ್ತು ಪ್ರೊಡಕ್ಷನ್ ಅಮೌಂಟ್ ಬರುತ್ತೆ, ಪೇಪರ್ ಹಾಕು ಅಂತ.
ಹಾಂ.
ಈ ಥರ ಏನು ಒಂದು ವರ್ಷ ಹೇಳಿದೆ ನನಗೆ.
ಓಕೆ.
ಸೊ ನಾನು ಫುಲ್ ಟೆನ್ಷನ್ನು, ಇವ್ನು ಮಾತು ಕಟ್ಕೊಂಡು ಬಿಡ್ಲಾ ಅಂದರೆ ಪ್ರತಿದಿನ ಅದು ಕೇ ಕೇ ಆಗ್ತಾ ಇರುತ್ತೆ.
ಬಿಡ್ಲಾ ಬೇಡವಾ? ಹಾಂ.
ಇವನು ಪ್ರಯತ್ನ ಹಾಕ್ತಾ ಇದ್ದಾನೆ, ಈ ಇಂಡಸ್ಟ್ರಿನೇ ಆಗಿದೆ. But still at one point ಅವಾಗ ಪ್ರೊಡಕ್ಷನ್ ಇನ್ನೂ ಫೈನಲ್ ಆಗಿರಲಿಲ್ಲ.
ಹ್ಞೂ
ಕಂಫರ್ಟ್ ಝೋನಲ್ಲಿ ಇದ್ದೆ ನಾನು. But at one point I decided, okay, ಈ ಸಿನಿಮಾಗೆ ಎಷ್ಟು ಒಂದು ವರ್ಷ ಎರಡು ವರ್ಷ ಕೊಡಬೇಕು, ಸೊ ಸ್ವಲ್ಪ ಅರ್ನ್ ಮಾಡಿದ್ರಲ್ಲಿ ಒಂದು ಸೇವ್ ಮಾಡಿ. ಆ್ಯಂಡ್ ನನ್ನ ಫ್ರೆಂಡ್ಸ್ ಇದ್ದರು, ಅವರು ಬೇಕಾದರೆ ಹೆಲ್ಪ್ ಮಾಡ್ತಿದ್ರು.
ಓಕೆ.
ಸೊ ಎರಡು ವರ್ಷ ಕಂಪ್ಲೀಟ್ಲಿ ಏನೂ ಇಲ್ಲದೆ ಹೋಗೋಣ, ಏನೂ ಆಗಿಲ್ಲ ಅಂದರೆ ಮತ್ತೆ ಐ ಟಿನಲ್ಲಿ ಬಂದು ಸ್ಟಾರ್ಟ್ ಮಾಡೋಣ ಅನ್ನೋ ಥರ ನಾನು ಒಂದು ದಿನ ನೈಟ್ ಕೂತು ಯೋಚನೆ ಮಾಡಿದ್ದು.
ಹ್ಞೂ
ಲೈಕ್ ಎರಡು ವರ್ಷ ನಾನು ಕೊಡ್ತೀನಿ, ಏನು ಎಕ್ಸ್ಪೆಕ್ಟ್ ಮಾಡಿದೆ ಅಂತ ನಾನು ಆ ದಿನ ಅದು ನನ್ನ ಟರ್ನಿಂಗ್ ಪಾಯಿಂಟ್.
ಹ್ಞೂ
ನಾನು ಡಿಸೈಡ್ ಮಾಡಿ ನನ್ನ ಕಂಪ್ನಿಯಲ್ಲಿ ಪೇಪರ್ ಹಾಕಿರೋದು. ಸೊ ಅಲ್ಲಿಂದ <laughs> ರೆಸ್ಟ್ is ನಿಮಗೆ.
ಅಂದರೆ ಹಾನೆಸ್ಟ್ ಆಗಿ ಹಾನೆಸ್ಟ್ ಆಗಿ ಒಂದು ಸಿನಿಮಾ ಮಾಡಿದ್ರೆ ಪೀಪಲ್ will accept it ಅಂತ ನಮಗೊಂದು ಫೀಲಿಂಗ್ ಇದೆ.
ಸೊ ಹ್ಞೂ
That has been proven since long time.
ಹೌದು, ನಿಜ.
ಒಳ್ಳೆ ಸಿನಿಮಾಗೆ ಜನರು ಸಪೋರ್ಟ್ ಮಾಡ್ತಾರೆ ಅಂತ. ಆ್ಯಂಡ್ ಅದನ್ನು ಬೇಸ್ ಮಾಡಿಕೊಂಡು ನಾವು ಒಂದೇನೋ ಹುಚ್ಚುತನದಲ್ಲಿ, ಅಂದರೆ ಹಿಂಗೆ ಹೋದ ತಕ್ಷಣ ಮಾಡಿದ ತಕ್ಷಣ ನಮಗೆಲ್ಲ ಆಗ್ಬಿಡುತ್ತೆ ಅಂತ ಸ್ಟಾರ್ಟ್ ಮಾಡಿದ್ವಿ. ಸ್ಟಾರ್ಟ್ ಮಾಡಿದಾಗ ಅವ್ನು ಹೇಳಿದ್ನಲ್ಲ, ಒಂದು ವರ್ಷ ಪ್ರೊಡಕ್ಷನ್ ಕೆಲಸ ಬಿಡು, ನಾಳೆ ದುಡ್ಡು ಬರುತ್ತೆ ಅಂತ ಏನಾಯ್ತೋ ಅದು ಎಕ್ಸಾಕ್ಟ್ಲಿ ಹಾಗೆ ಆಗಿದೆ.
ಹಾಂ,
We are ನಾನು ಆಲ್ಮೋಸ್ಟ್ ಮೋರ್ ದೆನ್ ಒಂದು ಹಂಡ್ರೆಡ್ ಮೆಂಬರ್ಸ್ನ ಅಪ್ರೋಚ್ ಮಾಡಿದ್ದೀನಿ. ಅದರಲ್ಲೊಂದು ನಲ್ವತ್ತು ಜನ ನಮಗೆ ಹಾಕೋಣ ಅಂತ ಹೇಳಿದರು. ಎಂಡಲ್ಲಿ ಹಾಕಿದ್ದು ನಾಲ್ಕು ಜನ ದುಡ್ಡನ್ನ.
ಓಕೆ.
ಸೊ ಈ ಥರ ಎವ್ರಿ ಡೇ ನಾನು ಒಂದು ಕಾಲ್ ಮಾಡಿ, ಸರ್ ಹಿಂಗೆ ಅಪ್ರೋಚ್ ಮಾಡೋದು, ಸಿರ್ ಸಿನಿಮಾ ಮಾಡ್ತಿದ್ವಿ, ಕತೆ ಹಿಂಗಿದೆ ಹೇಳೋದು, ಅವರು ಚೆನ್ನಾಗಿದೆ ಮಾಡೋಣ ಅಂತ ಹೇಳೋದು.
ಹ್ಞೂ
ನಾನು ಅವ್ರು ಹೇಳಿದ ತಕ್ಷಣ ಇವ್ನು ಕಾಲ್ ಮಾಡಿ ಹೇಳೋದು, ಆಯಿತು ಸ್ಟಾರ್ಟ್ ಆಗುತ್ತೆ ಇವಾಗ ನಾಳೆ ಅಂತ. ಸೊ ಅದೇ ಥರ ಕಾದು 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 at the end of the day ನನ್ನ ಪ್ರಕಾರ everything will be pre written.
ಓಕೆ.
ಅಂದರೆ ಡೆಸ್ಟಿನಿ ಏನು ಮಾ ಆಗಬೇಕು ಅಂತ ಇರುತ್ತೋ ಅದಾಗುತ್ತೆ. ಸೊ ನನ್ನ ಪ್ರಕಾರ prathyartha ಸಿನಿಮಾದಲ್ಲಿ ನನ್ನ ಟೀಮಲ್ಲಿ ಯಾರೆಲ್ಲ ವರ್ಕ್ ಮಾಡಿದಾರೋ, ಯಾರು ಇನ್ವೆಸ್ಟ್ ಮಾಡಿದಾರೋ ಎಲ್ಲರಿಗೂ ಅಂದರೆ ಅದು ಕೂಡ ಬಂದಿರೋದು ಅದು. So we are happy that Pratyartha has happen and ಯಾ ಎಲ್ಲ ಯಾರೆಲ್ಲ ಇನ್ವಾಲ್ವ್ ಆಗಿದ್ದಾರೋ ಅವರು ತುಂಬಾ ಸಿನಿಮಾಗೋಸ್ಕರನೇ ಎಲ್ಲ ಮಾಡಿ ಮಾಡಿದ್ದಾರೆ. ಅಂದರೆ ಪರ್ಸನಲ್ ಬೆನಿಫಿಟ್ ಯಾರೂ ನೋಡಿಲ್ಲ, ಸಿನಿಮಾಗೋಸ್ಕರ ಏನು ಆಗಬೇಕೋ ಅದು ಮಾಡಿದ್ದಾರೆ.
ಹ್ಞೂ
And that result will be seen in the film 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 ಕ ಸಿನಿಮಾ ಕತೆ ಇರ್ಬೋದು, ಜನರು ಅದನ್ನು ನೋಡಿ ಇಷ್ಟಪಡೋದು ಇರ್ಬೋದು. So it's a request for the audience ಅಷ್ಟೇ. ಅಂದರೆ ಸಿನಿಮಾ ಅವ್ರು ನೋಡಿಲ್ಲ ಅಂದರೆ ಏನಾಗುತ್ತೆ ಅಂತ, ಆದರೆ ತುಂಬ ಜನ ಕಂಪ್ಲೇಂಟ್ ಮಾಡ್ತಾರೆ ಆಡಿಯನ್ಸ್ ಸಿನಿಮಾ ನೋಡಲ್ಲ ಅಂತ. ವಾರಕ್ಕೆ ಏಳು ಹತ್ತು ಸಿನಿಮಾ ರಿಲೀಸ್ ಆಗ್ತಾ ಇದೆ, ನಾವು ಅವ್ರಿಗೆ ಫೋರ್ಸ್ ಮಾಡೋಕ್ಕಾಗಲ್ಲ ಬನ್ನಿ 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 ಅಂತ.
ಹೌದು, ನಿಜ
ಯಾಕಂದರೆ ಅವ್ರಿಗೂ ದುಡ್ಡು ಅಂದರೆ ಎವ್ರಿ ಟೈಮ್ ಒಂದು ಮಲ್ಟಿಪ್ಲೆಕ್ಸ್ಗೆ ಹೋದರೆ ಇನ್ನೂರೈವತ್ತರಿಂದ ಐನೂರು ರೂಪಾಯಿ ಕಿತ್ಕೊಂಡು ಹೋಗುತ್ತೆ.
ನಿಜ, ಹೌದು.
ಸೊ ಅವ್ರದ್ದು ಮನಿ ನಾವು ವ್ಯಾಲ್ಯೂ ಮಾಡಬೇಕು. ಸೊ ನಾವು ಫಸ್ಟ್ ಥಾಟ್ ಮಾಡಿದ್ದೆ, ಫಸ್ಟು ಅವರು ಸ್ಪೆಂಡ್ ಮಾಡೋ ಹಣ ವರ್ತ್ it ಅಂತ ಅವ್ರಿಗೆ ಅನ್ಸೋ ಥರ ಒಂದು ಸಿನಿಮಾ ಮಾಡಬೇಕು ಅಂತ ನಾವು ಮಾಡಿದ್ದೀವಿ. And we have achieve that ಅಂತ ಹ್ಯಾಪಿನೆಸ್ ಇದೆ.
ಓಕೆ, ಆ್ಯಂಡ್ ಟೈಟಲ್ ಸರ್, ಯಾಕೆ prathyartha ಅಂತ ಯಾರಿಟ್ಟಿದ್ದು ಟೈಟಲ್ ಸಜೆಸ್ಟ್ ಮಾಡಿದ್ದು?
prathyartha ಅಂತ ಟೈಟಲ್ ಆ್ಯಕ್ಚುಲಿ ನಮ್ಮ ಕತೆಗೆ ತುಂಬ ಸೂಕ್ತವಾಗುತ್ತೆ ಅಂತ ನಾವು ಟೀಮ್ ಮೆಂಬರ್ಸ್ ಡಿಸೈಡ್ ಮಾಡಿದ್ವಿ. ಕಿರಣ್ ಅಂತ ಇದ್ದಾರೆ, ಆ್ಯಂಡ್ ಅವರು ನಮ್ಮ ಮಾರ್ಕೆಟಿಂಗ್ ಸ್ಟ್ರಾಟಜಿಸ್ಟ್.
ಓಕೆ. ಹ್ಞೂ ಹ್ಞೂ
ಅವರು ಅವರು ಹೇಳಿದ್ರು, ಅಂದರೆ prathyartha ಅಂದರೆ ಒಂದು ಪ್ರತಿಯೊಂದಕ್ಕೂ ಒಂದು ಅರ್ಥ ಇರುವಂಥ ಒಂದು ಪದ.
ಓಕೆ.
ಒಂದು ಉತ್ತರ ಕೊಡೋ ಕೊಡ್ತಾ ಹೋಗುವಂಥ ಪದ. ಸೊ ನಮ್ದ್ರಲ್ಲಿ ಆ್ಯಂಟಗ್ನಿಸ್ಟ್ ಮತ್ತು ಪ್ರೋಟಗ್ನಿಸ್ಟ್ ಇಬ್ರಿಗೂ ಆಗೋ ಒಂದು ಕ್ಲ್ಯಾಶೇ PRATYARTHA. ಆ್ಯಂಡ್ ಆ ನಮ್ಮ ಸಿನಿಮಾ ಕತೆಗೆ ಅದು ಸೂಕ್ತ ಅಂತ ನಮಗೆ ಅನಿಸಿ ನಾವು ಆ ಟೈಟಲ್ನ ಇಟ್ಟಿದ್ದೀವಿ ಮ್ಯಾಮ್. ಆ್ಯಂಡ್ ಒಂದು ಟೈಟಲ್ಗೆ ಆ್ಯಕ್ಚುಲಿ ಟೆನ್ ಇಯರ್ಸ್ ವ್ಯಾಲಿಡಿಟಿ ಇರುತ್ತೆ. ಸೊ PRATYARTHA ಅನ್ನೋ ಸಿನಿಮಾ ಆವಾಗಲೇ ಒಂದು ದೊಡ್ಡ ಮಟ್ಟದ ಸಿನಿಮಾ, ಸುನಿಲ್ ಸರ್ದು, ರಮೇಶ್ ಅರವಿಂದ್ ಸರ್, ಸುದೀಪ್ ಸರ್ ಮಾಡಿರುವಂಥ ಸಿನಿಮಾ.
ಹ್ಞೂ, ಹೌದು.
ಸೊ ಆ ಟೆನ್ ಇಯರ್ಸ್ ಗ್ಯಾಪಲ್ಲಿ ಗ್ಯಾಪ್ ಆದಮೇಲೆ ನಾವು ಈ ಟೈಟಲ್ನ ಯೂಸ್ ಮಾಡ್ಕೋಬೋದು ಅಂತ we have asked the chamber. ಆಮೇಲೆ ನಮಗೆ ಟೈಟಲ್ ಇಟ್ವಿ.
ಓಕೆ, ಸೊ ಮ್ಯಾಮ್, ನಿಮ್ಮ ಲೈಫ್ ಟರ್ನಿಂಗ್ ಪಾಯಿಂಟ್ ಏನು ಆ್ಯಂಡ್ ಮೂವಿಯಲ್ಲಿ ಏನು? ಟೆನ್ ಮಾರ್ಕ್ಸ್ ಕ್ವೆಶನ್, ನೀವು ಟೆನ್ ಮಾರ್ಕ್ಸಲ್ಲೇ ಆನ್ಸರ್ ಮಾಡಬೇಕೀಗ.
ನನ್ನ ನನ್ನ ಲೈಫ್ ಅಂದರೆ ಇಲ್ಲಿ ಈ ಟೀಮಿಗೆ ಬರುವ ಅಲ್ಲಿಂದವ.
ಅಂದರೆ ಮೂವಿಗೆ ಎಂಟರ್ ಆಗ್ಬೇಕು ಅಂದ್ಕೊಂಡಿದ್ದು.
ಓಕೆ, ಅದು ಆ ಡ್ರೀಮ್ ಫಸ್ಟಿಂದನೇ ಇತ್ತು, ಚಿಕ್ಕ ಇರುವಾಗಿಂದ.
ಓಕೆ.
ಈಗ ನಮ್ಮ ಟೈ ನಮ್ಮ ಸೈಡಲ್ಲೆಲ್ಲ ಈಗ ಆ ಟೈಮಲ್ಲಿ ಮೂವಿ ಅದಿದೆಲ್ಲ ಸ್ವಲ್ಪ ಕಮ್ಮಿ, ಶೂಟ್ ಆಗೋದಾಗಿರ್ಬೋದು, ಆ ಅಲ್ಲಿರುವುದು ಅದ್ರ ಬಗ್ಗೆ ಐಡಿಯಾವೇ ಇಲ್ಲ.
ಹ್ಞೂ ಹ್ಞೂ
ಬರೀ ಟಿ ವಿಯಲ್ಲಿ ನೋಡೋದು, ಹಾಂ ಇದು ಮೂವಿ ಬರ್ತುಂಟು, ಇದು ಹೇಗೆ ಮಾಡಿರ್ಬೋದು ಎಂತ ಎಲ್ಲ ಒಟ್ಟು ನಮ್ಮದೇ ಒಂದು ಇಮ್ಯಾಜಿನೇಷನ್, ಹೀಗಿರ್ಬೋದು ಹೀಗಿರ್ಬೋದು, ಮತ್ತೆ ಕರೆಕ್ಟಾಗಿ ಒಂದು ಸಹ ಗೊತ್ತಿಲ್ಲ.
ಓಕೆ.
ಆಗೆಲ್ಲ ಅನ್ಕೋತಿದ್ದೆ ಅವರಿಗೆಲ್ಲ ಸ್ವಲ್ಪ ಈಗ ನಮ್ಮ ಸೈಡೆಲ್ಲ ಈಗ ಶೂಟಿಂಗ್ ಆಗ್ತುಂಟು ಅಂತ ಹೇಳಿದರೆ ಸ್ವಲ್ಪ ಅದು ದೊಡ್ಡ ನ್ಯೂಸ್, ಅಲ್ಲಿ ಶೂಟಿಂಗ್ ಆಗ್ತುಂಟು, ಇಲ್ಲಿ ಶೂಟಿಂಗ್ ಆಗ್ತುಂಟು, ಅದು ನೋಡ್ಲಿಕ್ಕೆ ಹೋಗೋದು, ಅವರಿಗೆಲ್ಲ ಎಷ್ಟು ರೆಸ್ಪೆಕ್ಟ್, ಆ ಅಷ್ಟು ಅದನ್ನು ಅವರಿಗೆ ಅಷ್ಟು ವ್ಯಾಲ್ಯೂ ಕೊಡ್ತಿದ್ದಾರೆ.
ಹ್ಞೂ ಹ್ಞೂ ಹೌದು.
ನಾನು ನಾನು ಸಹ ಹಾಗೆ ಆಗಬೇಕಲ್ಲ ಹಾಗೆ ಅನ್ಕೋತಿದ್ದೆ ಫಸ್ಟಿಗೆ ಚಿಕ್ಕ ಇರುವಾಗ.
ನೀವು ಹೋಗಿ ನೋಡಿದ್ದೀರಾ ಆ ಥರ ಯಾವುದಾದ್ರೂ ಶೂಟಿಂಗ್ ನಡೀತಾ ಇದ್ದು?
ಹೌದು, ಅದರಲ್ಲಿ ಒಂದು ಫನ್ನಿ ಮೂಮೆಂಟ್ ಇದೆ.
ಹಾಂ.
ನಾನು ಎಷ್ಟು ಸೆವೆಂತ್ ಏನೋ ಇದ್ದೆ ಅವಾಗ.
ಓಕೆ.
ಮೃಗಶಿರ ಮೂವಿ ಶೂಟ್ ಆಗ್ತಿತ್ತು ನಮ್ಮ ರಿಲೇಟಿವ್ ಒಬ್ಬರು ಮನೆ ಪಕ್ಕ, ಪ್ರಜ್ವಲ್ ದೇವರಾಜ್ ಅವರದ್ದು.
ಹ್ಞೂ ಹ್ಞೂ ಓಕೆ.
ನಾನು ಅವರು ನೋಡೇ ಇಲ್ಲ ಇಲ್ಲಿ ತನಕ, ಬರೀ ಟಿ ವಿಯಲ್ಲಿ ನೋಡುದು.
ಹಾಂ.
ಅವ್ರು ಬಂದಿದ್ದಾರೆ ಅಂತ ಹೇಳಿದಾಗ ಫುಲ್ ಇಲ್ಲ ನಾನು ಹೋಗಿ ನೋಡ್ಬೇಕು ನೋಡ್ಬೇಕು, ಚಿಕ್ಕ ಇದ್ದೆ ಅಲ್ಲ ಅವಾಗ, ನೋಡ್ಬೇಕು ನೋಡಬೇಕು ಅಂತ ಹೇಳಿ ಆಯಿತು ಅಂತ ಹೇಳಿ ನಾನು ಅಣ್ಣ ನನ್ನ ಚಿಕ್ಕ ಒಬ್ಬಳು ತಂಗಿನ ಕರ್ಕೊಂಡು ಹೋಗಿದ್ವಿ.
ಓಕೆ. ಹ್ಞೂ
ಫುಲ್ ಬಿಸಿಲು ಅಲ್ಲಿ, ಅಲ್ಲಿ ಒಂದು ಗಣಪತಿ ಟೆಂಪಲಲ್ಲಿ ಶೂಟ್ ಆಗ್ತಿತ್ತು ಅವ್ರದ್ದು. ಫುಲ್ ಸೆಟ್ ಎಲ್ಲ ಹಾಕಿದ್ದಾರೆ. ನಾನು ಹೋಗಿ ನಿಂತೆ, ನಿಂತು ನೋಡಿ ನೋಡಿ ಫುಲ್ ರೀಟ್ಯಾಕ್ಸ್ ಎಲ್ಲ ಆಗ್ತಾ ಇತ್ತು. ಅದೆಲ್ಲ ಫಸ್ಟ್ ಟೈಮ್ ನಾನು ಅನ್ಕೊಂಡಿದ್ದೆ ಒಂದೇ ಸಲಕ್ಕೆಲ್ಲ ಮಾಡಿ ಮುಗೀತದೆ ಹಾಗೆ ಅಂತ.
ಹ್ಞೂ ಓಕೆ.
ತುಂಬ ತುಂಬ ಪದೇ ಪದೇ ಆಗ್ತಾ ಇತ್ತು. ನಾನು ಸುಮ್ಮನೆ ನಿಂತು ನೋಡಿದೆ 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 ತುಂಬ ಹೊತ್ತು. ಫುಲ್ ಬಿಸಿಲು ಬರ್ತಾ ಇತ್ತು. ನನಗೆ ಎಂತ ಆಯಿತು, ತಲೆ ತಿರುಗಲಿಕ್ಕೆ ಸ್ಟಾರ್ಟ್ ಆಗಿಬಿಡ್ತು ಒಂದೇ ಸಲ.
ಓಕೆ.
ಚಿಕ್ಕ ಇದ್ದೆ ಅಲ್ವಾ, ತಲೆ ತಿರುಗ್ತು. ನನ್ನ ಅಣ್ಣ ಸಹ ಸ್ವಲ್ಪ ಚಿಕ್ಕ ಇದ್ದ ಪಾಪ, ಅವನಿಗೆ ನಾನು ಎತ್ಕೊಂಡು ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ.
ಹ್ಞೂ
ಆದ್ರೂ ಕಷ್ಟಪಟ್ಟೇನೋ ಎತ್ಕೊಂಡು ಹೋದೆ. ನಾನೆಲ್ಲ ತಲೆ ತಿರುಗಿ ಬಿದ್ದಿದ್ದೇನೆ, ನನಗೆ ಗೊತ್ತಿಲ್ಲ. ಕಣ್ಣು ಓಪನ್ ಮಾಡಿದ್ರೆ ಆ ಮೂವಿಯಲ್ಲಿ ಆ ದಿನ ಶೂಟ್ ಆಗ್ತಿದ್ದದ್ದು ಫುಲ್ ವಿಲನ್ ಗೆಟಪ್, ಅವರೆಲ್ಲ ಫುಲ್ ಸ್ವಲ್ಪ ನಂಗೆ ನೋಡಿ ನೋಡಿದ್ರೆ ಭಯ ಆಗ್ಬೋದು ಆ ಥರ.
ಓಕೆ. ಹ್ಞೂ.
ಇಲ್ಲಿ ತಲೆಲ್ಲ ಫುಲ್ ಬೋಳು, ಸ್ವಲ್ಪ ಹಿಂಗೆ ಕೂದಲು. ನಾನು ಕಣ್ಣು ಓಪನ್ ಮಾಡಿದಾಗ ಫಸ್ಟ್ ಅವರೇ ಕೂತಿದ್ರು ನನ್ನ ಮುಂದೆ, ಎಲ್ಲ ಸರೌಂಡಿಂಗ್ ಆಗಿ ಕೂತಿದ್ದಾರೆ.
ಓ, ಅವ್ರು ಎತ್ಕೊಂಬಂದಿದ್ರಾ ನಿಮ್ಮನ್ನ?
ಹಾ, ಅವರು ಅವನಿಗೆ ಹೆಲ್ಪ್ ಮಾಡಿ ನನ್ನನ್ನು ಬಂದು ಕೂರಿಸಿದ್ದಾರೆ.
ಓಕೆ.
ಕಣ್ಣು ಓಪನ್ ಮಾಡಿದೆ, ಅವರೆಲ್ಲರೂ ಎದುರುಗಡೆ ಇದ್ದಾರೆ. ನಂಗೆ ಎಲ್ಲಿದ್ದೇನೆ ಅಂತ ಸಹ ಫುಲ್ ಗೊತ್ತಾಗ್ತಿಲ್ಲ.
ಹ್ಞೂ.
ಮತ್ತೆ ಅವ್ರ ಪಾಪ, ನಾನು ಅನ್ಕೊಂಡಿದ್ದೆ ಅವರು ಕ್ಯಾರೆಕ್ಟರ್ ಹಾಗೆ ಅಂತ ಅನ್ಕೊಂಡಿರ್ಲಿಲ್ಲ, ಅವ್ರು ಇರುದೇ ಹಾಗೆ ಫುಲ್ ವಿಲನ್ ಹಾಗೆ ಅಂತ ಅನ್ಕೊಂಡಿದ್ದೆ. ಪಾಪ ಅವ್ರು ನನಗೆ ಚಾ ಅಂತೆ, ಸಕ್ಕರೆ ಅಂತೆ, ತಲೆ ತಿರುಗಿ ಬಿದ್ದಿದ್ದೇನೆ ಅಂತ ಫುಲ್ ಚೆನ್ನಾಗಿ ಕೇರ್ ಮಾಡಿದ್ರೆ ಆಯ್ತಾ.
ಹಾಂ,
ಮತ್ತೆ ನಾನು ಅನ್ಕೊಂಡೆ ಕ್ಯಾರೆಕ್ಟರೇ ಬೇರೆ, ಅವರೇ ಬೇರೆ, ಹೀಗಿರ್ತಾರೆ ಅಂತ.
ಇರೋದೇ ಬೇರೆ ಅಂತ. ಓಕೆ.
ನೆಕ್ಸ್ಟ್ ಡೇ ನಾನು ಅದೇ ಟೆಂಪಲಿಗೆ ಹೋಗಿದ್ದೆ. ಸಾರಿ,
It's ಓಕೆ, ಹಾಂ,
ನೆಕ್ಸ್ಟ್ ಅದೇ ಟೆಂಪಲಿಗೆ ಹೋಗಿದ್ದೆ. ನೆಕ್ಸ್ಟ್ ಡೇ ಅವ್ರು ಪುನಃ ರೆಕಗ್ನೈಸ್ ಮಾಡಿದ್ರು ನನ್ನನ್ನು, ನೀನೇ ಅಲ್ವಾ ನಿನ್ನೆ ಬಿದ್ದಿದ್ದು ಅಂತ. ಫುಲ್ ನನಗೆ ಖುಷಿ. ಅವಾಗ ನಾನು ಎಲ್ಲೋ ಇದ್ದೆ, ಇವ್ರು ನನ್ನನ್ನು ರೆಕಗ್ನೈಸ್ ಮಾಡಿದ್ರು ಅಂತ.
ರೆಕಗ್ನೈಸ್ ಮಾಡಿದ್ರು ಅಂತ.
ಅಲ್ಲಿಂದ ಮತ್ತೆ ಸ್ವಲ್ಪ ಸ್ಟ್ರಾಂಗ್ ಆಯ್ತು ಇದು, ಹೋಗ್ಬೇಕು ಮಾರೆ ಅಂತ. ಬಟ್ ನನಗೆ ಸ್ವಲ್ಪ ಎಂತ ಸ್ಟೇಜಿಗೆ ಹೋಗುದಂದ್ರೆಲ್ಲ ಆಗೋದಿಲ್ಲ, ಸ್ವಲ್ಪ ಶೈ.
ಹ್ಞೂ
ಎಲ್ಲಿ ಸಹ ನಾನು ಸ್ಟೇಜ್ ಹತ್ತಲಿಲ್ಲ. ತುಂಬ ರೇರ್ ಅಂದರೆ ತುಂಬ ರೇರ್. ಒಳಗಡೆ ಇತ್ತು ಹೌದು, ಹಾ ಹೌದು, ನನಗೆ ಅದು ಒಳಗಡೆ ಇತ್ತು.
ಒಂದೇ ಸಲ ಮೂವಿಲೇ ಮಾಡಿಬಿಡೋಣ ಅಂತ ನೋಡಿ ಸ್ಟೇಜೇ ಹತ್ತಿಲ್ಲ.
ಬಟ್ ಬೇರೆಯವರಿಗೆ ಹೇಳಲಿಕ್ಕೆ ಸಹ ಭಯ, because ನಮ್ಮ ಸೈಡ್ ಯಾರು ಸಹ ಅದನ್ನ ಮಾಡಲಿಲ್ಲ ಇಲ್ಲಿ ತನಕ.
ಓಕೆ.
ನನ್ನ ಫ್ಯಾಮಿಲಿ ಆಗಿರ್ಬೋದು, ನಾನು ಹೇಳಿದ್ರೆ ನಗ್ತಿದ್ರು.
ಹ್ಞೂ
ಅದಕ್ಕೆ ನಾನು ಹೇಳಲಿಕ್ಕೇನೆ ಹೋಗ್ತಿರ್ಲಿಲ್ಲ, ಬೇಡ ಇದು ನಗ್ತಾರೆ ನಾನು ಹೇಳಿದ್ರೆ ಅಂತ. ಆ ಆಪರ್ಚುನಿಟಿ ಬರಲಿ ಆಗ ಕ್ಯಾಚ್ ಮಾಡುವ ಅಂತ ಹಾಗೇನೆ ಇಟ್ಕೊಂಡಿದ್ದೆ.
ಓಕೆ.
ಫ್ರೆಂಡ್ಸ್ ಹತ್ರ ಎಲ್ಲ ಹೇಳ್ತಿದ್ದೆ ನಂಗೆ ಹೋಗ್ಬೇಕು ಮಾರೆ. ಬಟ್ ಎಲ್ಲಿ ಸಹ ಇದಿರಲಿಲ್ಲ, ರೂಟ್ ಇರಲಿಲ್ಲ.
ಲೋಕೇಶ್ ಯೋಗಿ ಅವ್ರು ಬಂದಿದ್ದಾರೆ.
ಹಾಂ,
ಚಾನ್ಸ್ ಸಿಕ್ಕಿದ ತಕ್ಷಣ ಸೇರಿಕೊಂಡೆ, ಅಲ್ಲಿಂದ ಸ್ಟಾರ್ಟ್.
ವಾ, ನೈಸ್. ಸೊ ಇವಾಗ ನಾನು ಟೈಟಲ್ ಕೆಳಗಡೆ ನೋಡಿದೆ, ಒಂದು ಪಝಲ್ ಕ್ವೆಸ್ಟ್ ಅಂತ ಒಂದು ಟ್ಯಾಗ್ ಲೈನ್ ಇದೆ. ನಿಮಗೆಲ್ಲ ಒಂದು ಪಝಲ್ ಕ್ವಶನ್ ಕೇಳ್ತೀನಿ.
ಹ್ಞೂ
ಸೊ ನೋಡೋಣ ಯಾರು ಆನ್ಸರ್ ಮಾಡ್ತಾರೆ ಅವ್ರಿಗೊಂದು ಪಾಯಿಂಟ್ ಸಿಗುತ್ತೆ ಅಷ್ಟೇ.
ಅವ್ರಿಗೆ ಇವಾಗ ಎಷ್ಟು marks ಸಿಕ್ತು ಹೇಳಿಲ್ಲ ನೀವು?
Okay, ten out of out ಅಷ್ಟು ಮಾತಾಡಿದ್ರಲ್ಲ, ಸೊ ಟೆನ್ ಮಾರ್ಕ್ಸ್.
Ten
ಹದ್ ಹದಿನೈದು ಹದಿನೈದರದ್ದು ಮಾತಾಡಿದ್ರು.
ಸೊ ನಾನು ಈ ಕ್ವಶನ್ ಒಂದೇ ಸಲ ಹೇಳ್ತೀನಿ, ರಿಪೀಟ್ ಮಾಡಲ್ಲ. ಸೊ ಎಲ್ಲರೂ ತುಂಬ ಕೇರ್ಫುಲ್ ಆಗಿ ಗಮನ ಇಟ್ಟು ಕೇಳಿ, ಆಯಿತಾ?
ಓಕೆ.
ಒಂದು ಭಾನುವಾರ ಬೆಳಗ್ಗೆ ಒಂದು ಮನೇಲಿ, ಮಂಗಳೂರಲ್ಲೇನೆ ಒಂದು ಮನೇಲಿ ದೊಡ್ಡ ಮಗಳದು ಸಾವಾಗತ್ತೆ. ಅದು ಮರ್ಡರ್. ಸೂಸೈಡ್ ಥರ ಬಿಂಬಿಸಿರ್ತಾರೆ, ಆದರೆ ಅದು murder. It's a joint family. So Monday police ಬರ್ತಾರೆ, ಕೆ ಎಲ್ಲರಿಗೂ ಕೇಳ್ತಾರೆ, ಮನೇಲಿ ಇರೋರಿಗೆಲ್ಲ ಕೇಳ್ತಾರೆ ಯಾರ್ಯಾರು ಅವತ್ತು ಏನೇನು ಮಾಡ್ತಿದ್ರಿ ಅಂತ. ಸೊ ಅವ್ರ ಅಮ್ಮಂಗೆ ಕೇಳ್ತಾರೆ, ಅವ್ರ ಅಮ್ಮ ಹೇಳ್ತಾರೆ ನಾನು ಅಡುಗೆ ಮನೇಲಿ ಅಡುಗೆ ಮಾಡ್ತಿದ್ದೆ ಅಂತ. ತಮ್ಮ ಹೇಳ್ತಾನೆ ನಾನು ವಿಡಿಯೋ ಗೇಮ್ ಆಡ್ತಾ ಇದ್ದೆ ಅಂತ. ಅಂಕಲ್ ಹೇಳ್ತಾರೆ ನಾನು ಬ್ಯಾಂಕಿಗೆ ಹೋಗಿದ್ದೆ ಅಂತ. ಅವ್ರ ಆಂಟಿ ಅಂತಾರೆ ಟೆರೆಸ್ ಮೇಲೆ ಬಟ್ಟೆ ಒಣಗಾಕಿದ್ದೆ, ಅದನ್ನು ತೆಗಿತಾ ಇದ್ದೆ ಅಂತ. ಅಜ್ಜಿ ಹೇಳ್ತಾರೆ ನಾನು ಪೂಜೆ ಮಾಡ್ತಿದ್ದೆ ಅಂತ. ತಾತ ಹೇಳ್ತಾರೆ ನಾನು ಗಾರ್ಡನಲ್ಲಿ ಹೂ ಕೀಳ್ತಾ ಇದ್ದೆ ಅಂತ. ಸೊ ಇವಾಗ ಯಾರು ಸಾಯಿಸಿರೋದು?
ಅಂಕಲ್.
ಓಕೆ, ಇರಿ ನೋಡೋಣ.
ಹಾಂ, ಅಲ್ಲ, ಅವರು ಸಂಡೇ ಬ್ಯಾಂಕಿಗೆ ಅಂತ ಸಾವಿಗೆ ಹೋಗುದ?
ಅದೇ.
ಕರೆಕ್ಟ್, ಕೇರ್ಫುಲ್ ಆಗಿ ಕೇಳಿಸ್ಕೊಂಡಿದ್ದೀರಾ. ಸೊ ಇವ್ರಿಗೆ ಪಾಯಿಂಟ್ ಸಿಕ್ಕಿದೆ, ನಿಮ್ಗಿಂತ ಶಾರ್ಪ್ ಆಗಿ ಆನ್ಸರ್ ಮಾಡಿದ್ದಾರೆ. So very nice. O, ನೀವು ಇದ್ರಲ್ಲಿ ಪೊಲೀಸ್ ಅಲ್ವಾ?
Thank you, thank you.
ಹಾ,
ಹಾ, ಅದೇ.
ನೋಡಿ, ರಿಯಲ್ ಲೈಫ್ಗೂ ಇದ್ರಲ್ಲಿ ಮಾಡಿರೋ ಪಾತ್ರಕ್ಕೂ ರಿಲೇಟ್ ರಿಲೇಟ್ ಮಾಡ್ಕೋಬಹುದು ಹಾಗಾದ್ರೆ ನೀವು
ಅಲ್ಲ
ಆ, ಆ, ಮಾಡ್ಕೋಬಹುದು ಅನ್ಕೋತೀನಿ.
ಅಲ್ಲ, ನಂಗೊಂದು ಡೌಟ್ ಇತ್ತು.
ಅನ್ಕೊಂಡಿದ್ರ? ಹಾ
ಇವಾಗ ಸಂಡೇ ಮರ್ಡರ್ ಆದ್ರೆ ಮಂಡೇ ಯಾಕೆ ಬರ್ಬೇಕು?
ಹಾ, ಸ್ವಲ್ಪ ಲೇಟ್ ಅಲ್ವಾ ಪೊಲೀಸವರು, ಲೇಟ್ ಆಗಿ ಬಂದಿದ್ದಾರೆ.
ಸಂಡೇನೆ ಬರ್ಬೋದಲ್ಲ? ಹೇಳ್ರಿ ಕಮ್ಮಿ ಆಗಿದ್ರು ಅಂತ.
ನಾನು ಸಿನಿಮಾದಲ್ಲಿ ಟೈಮಲ್ಲಿ ಬಂದಿದ್ದೀನಿ.
ಓಕೆ ಸರ್, ಸಿನಿಮಾದಲ್ಲಿ ನಿಮ್ಮ ಪಾತ್ರದ ಬಗ್ಗೆ ಹೇಳಿ. ಮುಂಚೆ ಮಾಡಿದ್ರ ನೀವು ಪೊಲೀಸ್ ರೋಲ್?
ಆ, ನನ್ನ ಪಾತ್ರ ಬ- ಯಾ ನನ್ನ ಪಾತ್ರ ಬಂದ್ಬಿಟ್ಟು, I mean ನಾನು ರಿಯಲ್ ಲೈಫಾಗಿ ಅಷ್ಟೊಂದು ಸೀರಿಯಸ್ ಆಗಿರಲಿಲ್ಲ.
ಓಕೆ.
ಅವ್ರು ಏನು ಪಾತ್ರ ಕೊಟ್ಟಿದ್ದಾರೆ ಅದಕ್ಕೆ ಜೀವ ತುಂಬುವಂತ ಪ್ರಯತ್ನವನ್ನ ಮಾಡಿದೀನಿ ಬಿಟ್ರೆ, ಆ ಪ್ರಿಪ್ರೇಷನ್ ಆಬ್ವಿಯಸ್ಲಿ ಇತ್ತು.
ಹ್ಞೂ
ಅಂದ್ರೆ ನಾನು ರಂಗಭೂಮಿಲಿ, I mean Tulu ರಂಗಭೂಮಿ ಆಗಲಿ ಕನ್ನಡ ರಂಗಭೂಮಿ ಅಲ್ಲಿ ಆಕ್ಟಿಂಗ್ ಕಲ್ತು ಬಂದವನಾಗಿರೋದ್ರಿಂದ ನಾನು ಅವ್ರ ಪಾತ್ರ ಅಂತ ಹೇಳಿದಾಗ, ಈ ಪಾತ್ರ ನೀನ್ ಮಾಡು ಅಂತ ಹೇಳಿದಾಗ ನಾನು ಡೈಲಿ ಮನೆಗೆ ಹೋಗಿ ಹತ್ತು ಹನ್ನೊಂದು ಹನ್ನೆರಡು ಗಂಟೆ ತನಕ, ಒಂದು ಗಂಟೆ ತನಕ ಮಿರರ್ ಪ್ರಾಕ್ಟೀಸ್
ಹ್ಞೂ ಹ್ಞೂ
ಯೋಗಿ ಅವ್ರು
ಮಾಡಿಕೊಂಡು,
ಹ್ಞೂ
ಬಂದಿದ್ದಾರೆ.
ಓ ಈ ಲುಕ್ ಚೆನ್ನಾಗಿರುತ್ತಾ, ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತಾ ಅಂತ ಮಾಡಿಕೊಂಡು ಪ್ರಿಪೇರ್ ಮಾಡಿದಂಥ ಪಾತ್ರ. ಆ್ಯಂಡ್ ಡೆಫಿನೆಟ್ಲಿ ನಿಮಗೆ ಇಷ್ಟ ಆಗುತ್ತೆ ಅನ್ನೋ ಭರವಸೆ ನನಗಿದೆ. ಆ್ಯಂಡ್ ಅಲ್ಟಿಮೇಟ್ಲಿ ಆಡಿಯನ್ಸ್ ನೋಡಿ ಹೇಳ್ತಾರೆ.
ಒಂದು ಫನ್ ಎಲಿಮೆಂಟ್ ಇದೆ. ಅವನು ಕಾನ್ಸ್ಟೇಬಲ್ ಕಾನ್ಸ್ಟೇಬಲ್ದು ಒಂದು ಇನ್ಸಿಡೆಂಟ್ ಇದೆ ಅವನು ಶೂಟಿಂಗ್ ಮಾಡಬೇಕಾದ್ರೆ.
ಓಕೆ, ಏನದು?
ಓ ಎಸ್, ಆ್ಯಕ್ಚುಲಿ ನೈಟ್ ಒಂದು ಬ್ರಿಡ್ಜ್ ಮೇಲೆ ಶೂಟ್ ಮಾಡ್ತಿದ್ವಿ, ಅದು ನೈಟ್ ಸೀಕ್ವೆನ್ಸು.
ಹಾಂ, ಓಕೆ.
ಆಲ್ಮೋಸ್ಟ್ ಹನ್ನೆರಡು ಹನ್ನೆರಡುವರೆಗೆಲ್ಲ ಶೂಟಿಂಗ್ ಮುಗ್ದಿತ್ತು.
ಹ್ಞೂ
ನಾನೇನು ಮಾಡಿದ್ವಿ, ನಂಗೆ ತುಂಬ ಟಯರ್ಡ್ ಆಗಿತ್ತು, ನಾನು ಯೂನಿಫಾರ್ಮು ತೆಗಿಯಕ್ಕೆ ಹೋಗಲಿಲ್ಲ.
ಹ್ಞೂ
ಅದೇ ಯೂನಿಫಾರ್ಮ್ನ ಹಾಕೊಂಡು ಗಾಡೀಲಿ ಕೂತ್ಬಿಟ್ಟೆ ಸುಸ್ತಾಗಿ. ಆ್ಯಂಡ್ ಗಾಡಿನೂ ಅದು ನಾವು ಸೆಟ್ ಪೊಲೀಸ್ ಗಾಡಿ ಥರ ರೆಡಿ ಮಾಡಿದ್ವಿ.
ಓಕೆ. ಹಾಂ
ಇನ್ನು ಅದು ಕಿತ್ಕೊಂಡೆಲ್ಲ ಹೋಗೋದು ಲೇಟ್ ಆಗುತ್ತೆ ಅಂತ ನನ್ನ ಕಸಿನ್ ಇದ್ದ, ನೀನು ಡ್ರೈವ್ ಮಾಡು ಮಗ ಅಂದೆ.
ಹ್ಞೂ
ಆ್ಯಂಡ್ ಆ ಬ್ರಿಡ್ಜ್ ಹತ್ರ ಪಾಸ್ ಆಗಿ ಗಾಡಿ ಬರ್ತಿರ್ಬೇಕಾದ್ರೆ ಒಂದಿಬ್ರು ಕಾನ್ಸ್ಟೇಬಲ್ಸ್ ಒಬ್ಬನ ಹಿಡಿದು ಏನೋ ಮಾತಾಡ್ತಿದ್ರು, ಆ್ಯಂಡ್ ಬೈಕಲ್ಲಿದ್ದವನ.
ಹ್ಞೂ
ಆ್ಯಂಡ್ ನನ್ನನ್ನು ನೋಡ್ಬಿಟ್ಟು ಹಿಂಗೆ ಸಲ್ಯೂಟ್ ಹೊಡೆದ್ರು. ನಾನು ಸುಮ್ಮನೆ ಏನಕ್ಕೆ ಬಿಲ್ಡಪ್ ತಗೊಳ್ಳೋದು ಅಂತ, ಸರ್ ಶೂಟಿಂಗ್ ಸರ್ ಅಂದೆ.
ಹಾಂ
ಹೌದಾ, ಹಾಯ್ ಸರ್, ರೆಸ್ಪೆಕ್ಟ್ ಕೊಡ್ತಾ, ಹಾಯ್ ಸರ್, ಹಾಯ್ ಸರ್, ಏನ್ ಶೂಟಿಂಗ್, ಹೋಗಿ ಹೋಗಿ. ಸೊ ಟೋಲಲ್ಲೂ ಹಂಗೆ, ಟೋ I mean ಟೋಲೆಲ್ಲ ಕಟ್ಟಿದೀವಿ, ಅದು ಹಾಗೆ ಥರ ಟೋಲಲ್ಲೂ ಹಾಗೆ ರೆಸ್ಪೆಕ್ಟ್ ಕೊಡಕ್ಕೆ ಬಂದ್ರು.
ಹಾಂ ಹ್ಞೂ
ಆಮೇಲೆ ನಾನು ಸ್ವಲ್ಪ ಇದು ಹಿಂಗೆ ಆದ್ರೆ ಏನಾದ್ರು ಸ್ವಲ್ಪ ಎಡವಟ್ಟಾಗುತ್ತೆ ಅಂದ್ರೆ ಹಂಗೆ ಯೂನಿಫಾರ್ಮ್ನ ಬಿಚ್ಚಾಕಿ ಹೋದೆ.
ಮೇ ಬಿ ನೀವು ಪೊಲೀಸೇ ಆಗಬೇಕಿತ್ತು ಅನಿಸುತ್ತೆ, ಬೈ ಮಿಸ್ಟೇಕ್ ಆಗಿ ಪೊಲೀಸ್ ಆಗಲಿಲ್ಲ ಅನಿಸ್ತಾ ಇದೆ ನನಗೆ.
ಆ ನನ್ನ ನನ್ನ ಆ್ಯಕ್ಚುಲಿ ನನ್ನ ಫ್ಯಾಮಿಲಿಯಲ್ಲಿ ನಾನು ನಮ್ಮ ತಂದೆಗೆ ನಾನು ಪೊಲೀಸ್ ಆಗಬೇಕು ಅಂತ ತುಂಬಾ ಆಸೆ ಇತ್ತು. ಬಹುಶಃ ಸಿನಿಮಾದಲ್ಲಿ ಪೊಲೀಸ್ ಗೆಟಪ್ ನೋಡಿ ತುಂಬಾ ಹೆಮ್ಮೆ ಪಡ್ಬೋದು.
ನೋಡಿ, ಕರೆಕ್ಟು.
ಆ್ಯಂಡ್ ನಾನು ಅವ್ರಿಗೆ ಯಾವತ್ತು ಹೇಳ್ತಿದ್ದೆ, ನಾವು ಯಾವುದೋ ಒಂದು ಪ್ರೊಫೆಷನ್ ಚೂಸ್ ಮಾಡಿ ನಾನು ಅದೇ ಆಗಿರ್ಬೇಕು, ನಾನು ಆ್ಯಕ್ಟರ್ ಆಗ್ತೀನಿ, ಒಂದ್ರಲ್ಲಿ ಪೊಲೀಸ್ ಆಗ್ತೀನಿ, ಇನ್ನೊಂದ್ರಲ್ಲಿ ಡಾಕ್ಟರ್ ಆಗ್ತೀನಿ, ಈ ಥರ ಹೇಳಿ ಅವ್ರನ್ನ ಸ್ಯಾಟಿಸ್ಫೈ ಮಾಡ್ತೀನಿ ಅಷ್ಟೇ.
ಹಾಂ, ಓಕೆ ಓಕೆ ಸರ್, ಫೈನಲಿ ಯಾಕೆ ಈ ಚಿತ್ರನ ನೋಡಬೇಕು ಅನ್ನೋದಾದ್ರೆ?
ನಾನು ಎರಡು ವಿಷಯ ಹೇಳ್ತೀನಿ. ಒಂದು, ಆಡಿಯನ್ಸ್ ಆಡಿಯನ್ಸ್ನ ರೆಸ್ಪೆಕ್ಟ್ ಮಾಡಿದ್ದೀವಿ, ಅವರು ಕೊಡುವಂಥ ಹಣ ಏನಿದೆಯೋ ಅದಕ್ಕೆ ರೆಸ್ಪೆಕ್ಟ್ ಮಾಡಿದ್ದೀವಿ. ಒಂದೊಂದು ರೂಪಾಯಿಗೂ ಅವ್ರಿಗೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ ಈ ಸಿನಿಮಾದಿಂದ. ಇನ್ನೊಂದು, ಕನ್ನಡ ಸಿನಿಮಾ ಅವರು ಬೇರೆಯವ್ರಿಗೆ ಈಸಿಲಿ ಹೇಳ್ಕೊಬೋದು, ಈ ಸಿನಿಮಾ ಕನ್ನಡದಲ್ಲಿ ಮಾಡಿದ್ದಾರೆ ಅಂತ ಬೇರೆಯವ್ರಿಗೂ ರೆಫರ್ ಮಾಡುವಂಥ ಸಿನಿಮಾ. ಸೊ ಕನ್ನಡಿಗರು ಹೆಮ್ಮೆಯಿಂದ ಹೇಳ್ಕೊಳ್ಳುವಂಥ ಸಿನಿಮಾ prathyartha. ಆ್ಯಂಡ್ ಇದನ್ನು ನಾವು ಖಂಡಿತವಾಗ್ಲೂ ಒಂದು ಕತೆ ಅಥವಾ ಆ ಸಿನಿಮಾ ಹೇಗೆ ಮೂಡ್ ಬಂದಿದೆಯೋ ಅದ್ರ ಮೇಲೆ ಈ ಕಾನ್ಫಿಡೆನ್ಸಲ್ಲಿ ಹೇಳ್ತಾ ಇದ್ದೀನಿ. ಆಲ್ರೆಡಿ ಟೆಕ್ನಿಕಲ್ ಶೋ ಆಗಿದೆ, ಎಲ್ಲ ಕಡೆಯಿಂದನೂ ಒಳ್ಳೆ ರೆಸ್ಪಾನ್ಸ್ ರೆಸ್ಪಾನ್ಸ್ ಇದೆ ನಮಗೆ. ಸೊ ನಾವು ನಾವು ಹೊಸಬ್ರ ಸಿನಿಮಾ ಅಂತ ಫೇಕ್ ಅಂದರೆ ಸಿಂಪತಿ ಗಳಿಸ್ಕೊಳ್ಳೋಕೆ ಇಷ್ಟಪಡೋದಿಲ್ಲ. ಕನ್ನಡ ಸಿನಿಮಾ ಉಳಿಸಿ ಬೆಳೆಸಿ ಅನ್ನೋ ಟ್ಯಾಗ್ಲೈನ್ ಕೂಡ ನಾನು ಯೂಸ್ ಮಾಡೋದಿಲ್ಲ. ವೆರಿ ಹಾನೆಸ್ಟ್ಲಿ ಸ್ಪೀಕಿಂಗ್, ಇದು ನೀವು ಇಷ್ಟಪಡುವಂಥ ಸಿನಿಮಾ, ಬೇರೆಯವ್ರಿಗೂ ಹೇಳ್ಕೊಳ್ಳುವಂಥ ಸಿನಿಮಾ. ಸೊ ದಯವಿಟ್ಟು ಬಂದು ಇಪ್ಪತ್ತೆಂಟನೇ ತಾರೀಕು prathyartha ಸಿನಿಮಾನ ಥಿಯೇಟರ್ ನೋಡಿ. ನಮ್ಗೆ ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ಲ, ಏನೂ ಇಲ್ಲ. ನಿಮ್ಮನ್ನು ನಂಬಿ ಒಂದೊಳ್ಳೆ ಸಿನಿಮಾ ಮಾಡಿದ್ರೆ ನೀವು ನೋಡ್ತೀರಾ ಅನ್ನೋ ಕಾನ್ಫಿಡೆನ್ಸ್ ಮೇಲೆ ಈ ಸಿನಿಮಾ ಮಾಡಿದ್ದೀವಿ.
ನಮ್ಮ ಬ್ಯಾಕ್ಗ್ರೌಂಡಲ್ಲಿ ಇರೋದೊಂದೇ prathyartha.
So ಇದೇ ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಕು prathyartha movie ರಿಲೀಸ್ ಆಗ್ತಿದೆ. ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ನೋಡಿ ಮೂವಿ ಹೇಗನ್ಸ್ತು ಅಂತ ಮರೀದೆ ಕಮೆಂಟ್ ಮಾಡಿ ತಿಳಿಸಿ. Thank you so much.
Thank you, thank you, thank you.
Thank you sir. Thank you ma'am. Thank you.